ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಮಕ್ಕಳು ಆ ಒಂದು ಅಪ್ಪನ ಮನೆಗೆ ಅಡ್ಜಸ್ಟ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೇನೆ ಇಲ್ಲಿ ತಾಂಡವ್ ಎಚ್ಚರವಾಗ್ತಾರೆ. ಶ್ರೇಷ್ಠ ಕಾಫಿ ಮಾಡ್ಕೊಂಡ್ವಾ ಅಂತ ತಾಂಡವ್ಗೆ ಹೇಳ್ತಾಳೆ. ಹೊರಗಡೆ ಬಂದರೆ ಭಾಗ್ಯ, ಮಕ್ಕಳು, ಅಮ್ಮ ಎಲ್ಲ ಕೂಡ ಕಾಣಿಸ್ತಿದ್ದಾರೆ. ಎಲ್ಲ ಓಡಾಡ್ತಿದ್ದಾರೆ. ಅಡುಗೆ ಮನೇಲಿ ಭಾಗ್ಯ ಇದ್ದಾಳೆ. ಅದನ್ನೆಲ್ಲ ನೋಡಿ ತಾಂಡವ್ಗೆ ಶಾಕ್ ಆಗುತ್ತೆ. ನಂತರ ನೀವು ಅಂತಿದ್ದಾಗೇನೆ ಅಲ್ಲಿಗೆ ಶ್ರೇಷ್ಠ ಬಂದಿದೆ. ಏನು ತಾಂಡವ್, ಏನು ಮಾತಾಡ್ತಿದ್ಯಾ ಅಂದಾಗ ಇದು ಭ್ರಮೆ ಅಂತ ತಾಂಡವ್ಗೆ ಗೊತ್ತಾಗತ್ತೆ. ನಂತರ ಕಾಫಿ ಮಾಡೋಕೆ ಅಂತ ಹೋಗ್ತಾಳೆ ಶ್ರೇಷ್ಠ ಅಡುಗೆ ಮನೆಗೆ. ಲೈಟ್ ಇರೋದೆಲ್ಲ ಮ್ಯಾಚ್ ಬಾಕ್ಸ್ ತರೋಕೆ ಅಂತ ದೇವ್ರ ಮನೆಗೆ ಹೋದಾಗ, ಏನು ಮಾಡ್ತಿದ್ಯಾ ಶ್ರೇಷ್ಠ? ಅಡುಗೆ ಮನೆಗೆ ಹೋಗೋ ಆಗಿಲ್ಲ, ಸ್ನಾನ ಮಾಡ್ದೆ, ನೀನು ಸ್ನಾನ ಮಾಡ್ದೆ ದೇವ್ರ ಮನೆಗೆ ಹೋಗ್ತಿದ್ಯಾ ಅಂದಾಗ, ನೀನು ಸುಮ್ಮನಿರು ತಾಂಡವ್ ಅಂತ ಹೋಗಿ ನುಗ್ಬಿಡ್ತಾಳೆ. ಭಾಗ್ಯ ಈ ರೀತಿ ಎಲ್ಲ ಮಾಡ್ತಿರ್ಲಿಲ್ಲ ಅಂತ ಭಾಗ್ಯ ಮೇಲೆ ಶಾನೆ ಲವ್ ಆಗ್ತದೆ ತಾಂಡವ್ಗೆ. ಅತ್ತ ಕಡೆ ಭಾಗ್ಯ ಮತ್ತು ಸುನಂದ್ ಅವರು ಹೊರಗಡೆ ಇದ್ದಾಗ ಕಣಿಯಮ್ಮ ಬರ್ತಾರೆ. ಕಣಿಯಮ್ಮ ಬಂದಿದ್ದ ಇತ್ತ ಕಡೆ ಭಾಗ್ಯನ ನೋಡಿದೆ, ಖಂಡಿತ ಕಷ್ಟ ಅನ್ನೋದು ಹೀಗೆ ಇರುವುದಿಲ್ಲ, ಮುಂದೆ ಸುಖ ಅನ್ನೋದು ಬಂದೇ ಬರುತ್ತೆ, ನಿನ್ನ ಬದುಕಲ್ಲಿ ದೊಡ್ಡ ಬದಲಾವಣೆ ಆಗತ್ತೆ, ಒಂದು ಒಳ್ಳೆಯ ಒಂದು ಆಗಮನ ಆಗತ್ತೆ, ಅದರ ಮುಖಾಂತರ ನಿನ್ನ ಬದುಕೆ ಬದಲಾಗಿ ಬಿಡುತ್ತೆ ಅಂತ ಹೇಳಿ ಹೇಳಿದಾಗ ಕುಸುಮ ಅವ್ರಿಗೆ ಆದಿನೇ ಅದು ಅಂತ ಹೇಳಿ ಪಕ್ಕ ಆಗ್ಬಿಡುತ್ತೆ. ತದನಂತರ ಇಲ್ಲಿ ಆದಿನೇ ಬರ್ತಿರ್ತಾರೆ. ನಂತರ ಇಲ್ಲಿ ಭಾಗ್ಯ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಿದ್ರೆ ಆದಿ ಬರ್ತಾರೆ. ಆದಿ, ಏನಿದು, ಕೈಯಲ್ಲಿ ಏನು ಇಟ್ಕೊಂಡು ಬಂದಿದ್ಯಾ ನೀನು? ರೋಸ್ ಗೀಸ್ ಇಟ್ಕೊಂಡು ಬರ್ತೀಯಾ ಅನ್ಕೊಂಡಿದ್ದೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಏನು ಮಾತಾಡ್ತಿದ್ದಾರೆ ಗೆಳತಿ ನೀವು? ಮೊದಲು ಭಾಗ್ಯ ಅವ್ರ ಮನಸ್ಸಲ್ಲಿ ಇದೆಯೋ ಇಲ್ವೋ ಅಂತ ಗೊತ್ತಾಗಬೇಕು, ಆಮೇಲೆ ಅವ್ರ ಫ್ರೆಂಡ್ಶಿಪ್ ಕೂಡ ಕಳ್ಕೊಂಡ್ಬಿಡ್ತೀನಿ ನಾನು, ಆಮೇಲೆ ನನ್ನ ಕಲ್ಲ ಆಗಲ್ಲ ಅದನ್ನು ತಡ್ಕೊಳ್ಳೋಕೆ ಅಂದಾಗ, ನೀನು ಆ ರೀತಿಯೆಲ್ಲ ಅನ್ಕೋತಿದ್ಯಾ, ಭಾಗ್ಯಗೆ ನಿನ್ನ ಮೇಲೆ ಪ್ರೀತಿ ಇದೆ ನೋಡು, ತೋರಿಸ್ತೀನಿ ಅಂತ ಕರ್ಕೊಂಡು ಬರ್ತಾರೆ. ನೋಡು, ಮೂರು ಹೆಜ್ಜೆ ಇರೋದ್ರೊಳಗೆ ಭಾಗ್ಯ ನೀನು ಯಾಕೆ ಬಂದಿದ್ಯಾ ಅಂತ ಕೇಳ್ತಾಳೆ ಅಂತ ಹೇಳೋಕು, ಈ ಕಡೆ ಮೂರು ಹೆಜ್ಜೆ ಇಡೋದ್ರೊಳಗೆ ಭಾಗ್ಯ ಯಾಕೆ ಅಂತ ಕೇಳೋಕು ಒಂದೇ ಆಗುತ್ತೆ. ಕೊನೆಗೂ ಇಲ್ಲಿ ನೋಡಿದ್ಯಾ ನಾನೇ ಗೆದ್ದೆ ಅಂತ ಕುಸುಮ ಅವರು ಹೇಳ್ತಾರೆ. ನಂತರ ಈ ಕಡೆ ನೋಡಿದ್ಯಾ ಅದಿ, ಭಾಗ್ಯಗೆ ನಿನ್ನ ಮೇಲೆ ತುಂಬಾನೇ ಪ್ರೀತಿ ಇದೆ ಅನ್ನೋದನ್ನ ಅರ್ಥ ಮಾಡಿಸೋಕೆ ಮುಂದಾಗ್ತಾರೆ. ಇತ್ತ ಕಡೆ ಕಾಮತ್ ಅವರು ಧರ್ಮ ಅಂಕಲ್ಗೆ ಕಾಲ್ ಮಾಡ್ತಾರೆ. ಹೇಗಿದ್ದೀರಾ ಏನು ಅಂತ ಕೇಳ್ತಾರೆ. ಪರವಾಗಿಲ್ಲ, ಆರಾಮಾಗಿದ್ದೀವಿ, ಏನಂತೆ ನಮ್ಮ ಭಾಗ್ಯ ಅಮ್ಮ ಅಪ್ಪನ ಮನೇಲಿದ್ದೀವಿ, ಖಂಡಿತವಾಗ್ಲೂ ಅವ್ರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳ್ತಾರೆ. ತಾಂಡವ್ ನಾನು ಪಾಠ ಕಲಿಸ್ತೀನಿ ನೀವು ಅಂದರೆ ಅಂದಾಗ ಏನೂ ಕೂಡ ಬೇಡ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಮತ್ ಅವರು ಕೂಡ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಪೂಜಾ ಮನೆಗೆಲ್ಲ ದೀಪ ಹಾಕಬೇಕಿದ್ರೆ ಕನಿಕಾ ಬಂದು ಡ್ಯಾಶ್ ಹೊಡಿತಾಳೆ. ಇದರಿಂದಾಗಿ ಪೂಜಾ ಕನಿಕಾ ನಡುವೆ ಮಾತುಕತೆ ಆಗುತ್ತೆ. ಈ ಕಡೆ ಕನಿಕಾ ಹೀಗೆ ಅಲ್ವಾ ಮಾತಾಡೋದು, ಬಿಟ್ಬಿಡು ಅಂತ ಹೇಳಿ ಕಿಶನ್ ಹೇಳಿದ ತಕ್ಷಣ ಪೂಜಾಗೆ ಕೋಪ ಬಂದು ಅಲ್ಲಿಂದ ಹೋಗ್ಬಿಡ್ತಾಳೆ. ತದನಂತರ ಇವರು ಅಪ್ಲೋಡ್ ಮಾಡಿದ್ದಾರೆ ರೀಲ್ಸ್ ಎಲ್ಲ ಮಾಡಿ ವಿಡಿಯೋವನ್ನು, ಬಟ್ ವಿಡಿಯೋ ಓಡಿಲ್ಲ. ಹಾಗಾಗಿ ಮಕ್ಕಳು ಬೇಜಾರು ಮಾಡ್ಕೊಂಡಿದ್ದಾರೆ. ಮಕ್ಕಳು ಬೇಜಾರು ಮಾಡ್ಕೋಬೇಡಿ ಮಕ್ಕಳ, ನಾನು ಈ ಮನೆ ಹತ್ರನೇ ಮೆಸ್ ಶುರು ಮಾಡ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಹಾಗಿದ್ರೆ ಮುಂದೆನೇ ಆಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್.